ಉಜಿರೆಯ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಅನುದಾನಿತರ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶತಮಾನೋತ್ಸವ ಪ್ರಯುಕ್ತ ಶತಮಾನೋತ್ಸವ ಸಮಿತಿ ಹಾಗೂ ಮಂಗಳೂರಿನ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯ ಸಹಯೋಗದಲ್ಲಿ ಉಚಿತ ನೇತ್ರ ಮತ್ತು ದಂತ ತಪಾಸಣಾ ಶಿಬಿರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಗಣ್ಯರು ಜ್ಯೋತಿ ಬೆಳಗುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಸಾಯಿ ಡೆಂಟಲ್ ಕೇರ್ನ ಡೆಂಟಲ್ ಸರ್ಜನ್ ಡಾಕ್ಟರ್ ಸುಂದರ ಗೌಡ ಅವರು ಮಾತನಾಡಿ, ವಿದ್ಯೆಯೇ ಮಾನವನ ಧರ್ಮದ ಮೂಲ, ಮಾನವೀಯ ಧರ್ಮವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಕಣ್ಣು ದೇಹದ ಅಮೂಲ್ಯ ಅಂಗ, ಹಿರಿಯರು ಆಗಾಗ ಕಣ್ಣು ತಪಾಸಣೆ ನಡೆಸುವ ಮೂಲಕ ದೃಷ್ಟಿಯನ್ನು ಸುರಕ್ಷಿತವಾಗಿರಿಸಿಕೊಳ್ಳಬೇಕು ಎಂದರು.
ಉಜಿರೆಯಲ್ಲಿ ಪ್ರಸಾದ ನೇತ್ರಾಲಯದ ಜೊತೆ ಸೇರಿ ನಾವು ಜನಾರ್ದನ ಹೈಸ್ಕೂಲಲ್ಲಿ ಅಥವಾ ಪ್ರೈಮರಿ ಸ್ಕೂಲಲ್ಲಿ ನಾನು ಓದಿದ ಒಂದು ಶಾಲೆಯ ಶತಮಾನೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಮುಖಾಂತರ ನಾವು ನೇತ್ರದಾನ ಮತ್ತು ನೇತ್ರ ತಪಾಸಣೆ ಜೊತೆಗೆ ದಂತ ತಪಾಸಣೆ, ಈ ಎಲ್ಲ ಉಚಿತ ತಪಾಸಣೆಯನ್ನು ಮಾಡುವ ಮುಖ್ಯ ಉದ್ದೇಶ ಯುವಕರಿಗೆ ಸಹಾಯ, ಯುವಕರಿಗೆ ತಮ್ಮನ್ನು ತಾವು ವಿದ್ಯಾಭ್ಯಾಸದಲ್ಲಿ ತೊಡಗಿಸುವ ಜೊತೆಗೆ ಸಮಾಜದ ಚಿಂತನೆಯಲ್ಲಿ ತೊಡಗಿಸುವ ಮಹತ್ ಕಾರ್ಯಕ್ಕೆ ಕೈ ಹಾಕಬೇಕು ಅನ್ನುವಂಥ ಒಂದು ತತ್ವದಡಿಯಲ್ಲಿ ಇದನ್ನು ಮಾಡಿದ್ದೀವಿ. ಯಾಕಂದರೆ ಇವತ್ತು helping the helpless is a real greater than erecting the temple, mosque and churches. But ಇವತ್ತು ಮಾನವ ಮಾನವನಾಗಿ ಉಳಿಯದೆ ಕೇವಲ ತನ್ನ ಸ್ವಾರ್ಥಕ್ಕಾಗಿ ಎಲ್ಲವನ್ನೂ ದುಡಿತಾ ಇರುವ ಈ ಎರಡು ಕೈಗಳಿಂದ ಇನ್ನೊಬ್ಬ ಇನ್ನೊಬ್ಬನ ನೋವಿಗೆ ಯಾವುದೇ ರೀತಿಯ ಸಹಕಾರ ನೀಡದ ಸಮಾಜವನ್ನು ನಾವು ಸೃಷ್ಟಿ ಮಾಡುವ ಈ ಹಂತದಲ್ಲಿ ನಮ್ಮದು ಏನು ಉದ್ದೇಶ ಅಂದರೆ, ಆ ಪ್ರತಿಯೊಬ್ಬರಲ್ಲೂ ಆತ್ಮ ಇದೆ. ಆ ಆತ್ಮ ಎಲ್ರಿಗೂ ಸಂಬಂಧಪಟ್ಟಿರುವಂಥ ಒಂದು ಭಾಗ ಆದ ಕಾರಣ ಇನ್ನೊಂದು ಆತ್ಮ ಯಾವಾಗ ಕಷ್ಟಪಡುತ್ತೋ ಆ ಕಷ್ಟಪಡುವ ಆತ್ಮಕ್ಕೆ ಸಹಕಾರ ನೀಡುವ ಮುಖಾಂತರ ನಾವು ಮಾನವೀಯತಾ ಧರ್ಮವನ್ನು ಆಕಾಶ ಮಟ್ಟಕ್ಕೆ ಬೆಳೆಸಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಶಾಂತಿ, ಸುವ್ಯವಸ್ಥೆ, ಪ್ರೀತಿ ಮತ್ತು ಮ ಇನ್ನೊಬ್ಬನನ್ನು ಕಷ್ಟದಲ್ಲಿರುವವನಿಗೆ ಕೈ ಎತ್ತಿ ಸಾಲ ಸಹಕಾರ ಮಾಡುವ ಒಂದು ಮನೋಭಾವವನ್ನು ಬೆಳೆಸಬೇಕಾದ ನಮ್ಮ ಈ ಸನ್ನಿವೇಶದಲ್ಲಿ ನಾವೆಲ್ಲರೂ ಸೇರಿಕೊಂಡು ಹಳೆ ವಿದ್ಯಾರ್ಥಿಗಳು, ಅದರಲ್ಲಿ ಮೋಹನ್ ಶೆಟ್ಟಿಗಾರು, ಹಮೀದ್ ಮತ್ತು ಪಡ್ವೆಟ್ನಾಯರು, ಇವರೆಲ್ಲ ಸೇರಿಕೊಂಡು ನಾವು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮುಂದಿನ ಬಾ ಭಾನುವಾರ ಇಪ್ಪತ್ತ್ಮೂರನೇ ಮಾರ್ಚ್ ಇಪ್ಪತ್ತ್ಮೂರರಂದು ನಾವು ಅದೇ ಪ್ರೈಮರಿ ಸ್ಕೂಲಲ್ಲಿ ಕಿವುಡ್ರಿಗೆ ಕಿವುಡುತನದ ತಪಾಸಣೆಯನ್ನು ಮಾಡಿ ಅವರಿಗೆ ಸೂಕ್ತ ಯಂತ್ರೋಪಕರಣಗಳನ್ನು ನೀಡುವ ಮುಖಾಂತರ ಅವರನ್ನು ಕಿವುಡುತನದಿಂದ ಈ ಮಾನವ ಧರ್ಮದ ಮಹಾಶಕ್ತಿಯಾಗಿ ಬೆಳೆಸಲಿಕ್ಕೆ ನಾವು ಅವರನ್ನು ಪ್ರಯತ್ನ ಮಾಡ್ತೀವಿ. ಇಲ್ಲಿ ಕಣ್ಣಿನ ತಪಾಸಣೆ ಮಾಡಿದ ಮುಖ್ಯ ಉದ್ದೇಶ ಪ್ರತಿಯೊಬ್ಬನನ್ನು ಕತ್ತಲೆಯಿಂದ ಬೆಳಕಿನ ಕಡೆ ನಡೆಸುವ ನಮ್ಮ ಈ ಸಂಕಲ್ಪಕ್ಕೆ ನಾವು ಒತ್ತು ನೀಡಿದ್ದೀವಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.